ಓಕೆ, ಸಿಕ್ಕಾಕೊಂಡ್ಬಿಟ್ರು ಸುಜಾತ ಬಾಳಿಗ ಅಥವಾ ಸುಜಾತ ಉಪಾಧ್ಯಾಯ. ಭಟ್ ಅಲ್ಲ, ಭಟ್ಟೆಲ್ಲ ಎಲ್ರಿಗೂ ಇಟ್ಟಿದ್ದು ಬೊಟ್ಟದು ಅಲ್ವಾ? ಮಗಳು ನಾಪತ್ತೆ ಎಂದು ಸುಜಾತ ಭಟ್ ಸುಳ್ಳು ದೂರು ಕೇಸ್ ಕೊಟ್ಟಿದ್ರು, ನಾನು ಆ ಕೇಸನ್ನ ವಾಪಸ್ ತೆಗೆದುಕೊಳ್ತೀನಿ ಅಂತ. ಇಂದು ಕೂಡ ಇದೇ ವಿಚಾರವಾಗಿ ಸುಜಾತ ಭಟ್ ವಿಚಾರಣೆ ನಡೆಸಲಿದೆ SIT. ವಿಚಾರಣೆಗೆ ಹಾಜರಾಗುವಂತೆ SIT ಸೂಚಿಸಿದೆ. ನಿನ್ನೆ ಸುಮಾರು 11 ಗಂಟೆಗಳ ಕಾಲ ಸುಜಾತ ಭಟ್ ವಿಚಾರಣೆ. SIT ಮುಂದೆ ದೂರು ವಾಪಸ್ ಪಡಿತೀನಿ ಅಂತ ಸುಜಾತ ಅಳ್ಕೊಂಡ್ರಂತೆ. ಆದರೆ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದೆ SIT. ನೋಡಿ ಇಲ್ಲಿ ಏನಾಗ್ತಾ ಇದೆ, ಮಗಳು ನಾಪತ್ತೆ ಅಂತೇಳಿ ಮೊದಲು ಸುಜಾತ ಭಟ್ ಸುಳ್ಳು ದೂರನ್ನ ಕೊಟ್ಟಿದ್ರು. ನೋಡಿ, ಇವೆಲ್ಲವೂ ಕೂಡ ಸತ್ಯ. ಇದು SIT ಬಂದಂತ ಮಾಹಿತಿ, ನಮ್ಮ ವರದಿಗಾರರು ತೆಗೆದುಕೊಂಡಂತ ಮಾಹಿತಿ, ಸತ್ಯ ನಿಖರವಾದಂಥ ಮಾಹಿತಿ. ಇಲ್ಲಿ ಯಾವುದೇ ರೀತಿಯಲ್ಲಿ ಉಲ್ಟಾ ಹೊಡೆಯೋದು ಅಥವಾ ನಾವು ವಾಪಸ್ ಹೇಳೋದು ಇಲ್ಲ, ಇದು ಸತ್ಯ ಸುದ್ದಿ. ಇವರೆಲ್ಲರೂ ಕೂಡ ಕತೆ ಕಟ್ಟಿದ್ರು. ಮತ್ತೆ ವಿಚಾರಣೆಗೆ ಹಾಜರಾಗುವಂತೆ ಸೂಚನೆ. ಆದರೆ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದೆ SIT. Deepa, ಈಗ ಈ ಮ್ಯಾಜಿಕ್ ಅಜ್ಜಿ ಅಕಸ್ಮಾತ್ ಏನಾದರೂ ನಾನು ಕೇಸ್ ವಾಪಸ್ ತಗೊಳ್ಳಿ ಅಂತ ಹೇಳ್ತಾ ಇದೆ, ಕೇಸ್ ವಾಪಸ್ ತಗೊಳ್ಳಿ ಅಂತ, ಕೇಸ್ ವಾಪಸ್ ತಗೊಂಡ್ಬಿಡ್ತಾರಾ?
ಹ್ಮ್ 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 ಹೌದು.
ಆಹಾ, ಉಲ್ಟಾ ಕೇಸ್ ಇವ್ರ ಮೇಲೆ ಆಗ್ಬಿಟ್ಟಿದೆ. ಅಂದರೆ ಸುಳ್ಳು ಪ್ರಕರಣ ಅಂತೇಳಿ, ಅದು ಸುಳ್ಳು ಹೇಳಿದ್ರು ಅಂತ.
ಹ್ಮ್
ಈಗ ಈ ಅಮ್ಮ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು, ಆ ಪ್ರಕರಣವನ್ನ ವಾಪಸ್ ತಗೊಂಡ್ರೆ ನನ್ನ ಆ್ಯಕ್ಟಿಂಗ್ಗೆ ಆಸ್ಕರ್ ಕೊಡ್ತಾರೆ ಅಂತ. ಅವೆಲ್ಲ ಏನಿಲ್ಲ, ಮೀನ್ಸ್ ಆಸ್ಕರ್ ಕೊಡ್ತಾರೆ ಮೀನ್ಸ್ ಇವ್ರನ್ನ ಬಿಟ್ಟು ಬಿಡ್ತಾರೆ ಅಂತ.
ಹ್ಮ್ ಹೌದು.
ಬಿಡೋದಿಲ್ಲ ಮ್ಯಾಜಿಕ್ ಅಜ್ಜಿ, ನಿಮ್ಮನ್ನ ಅಷ್ಟು ಸುಲಭವಾಗಿ ಬಿಡೋದಿಲ್ಲ. ಯಾಕಂದ್ರೆ ಇಡೀ ರಾಜ್ಯದ ಜನತೆಯನ್ನ ನೀವು ಬಕರಾ ಮಾಡಿಬಿಟ್ಟಿದ್ದೀರಿ. ಇದು ಸತ್ಯ ಸತ್ಯ ಸತ್ಯ. ನಾನು ಪ್ರತಿಯೊಂದು ಬುಲೆಟಿನಲ್ಲೂ ಯಾಕೆ ನಾನು ಅದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ,
ಹ್ಮ್ ಹ್ಮ್ ಹ್ಮ್
ಜನರು ಒಂದಷ್ಟು ಜನ ಯಾಕ್ರಪ್ಪ ನೀವು ರೆಬೆಲ್ TV ಮುಂಚಿತವಾಗಿ ಹಂಗಿದ್ರಿ, ಭೀಮನ ಪರವಾಗಿ ಮಾಡ್ತಾ ಇದ್ರಿ, ಅಲ್ಲೇ ಆಗಿರುವಂಥ ದೌರ್ಜನ್ಯದ ವಿಚಾರವಾಗಿ ಧ್ವನಿ ಎತ್ತುತ್ತಾ ಇದ್ರಿ.
ಹೌದು. ಹ್ಮ್
ಹೌದಪ್ಪ, ನಾವು ಈಗಲೂ ಕೂಡ ಒಂದು ವೇಳೆ ದೌರ್ಜನ್ಯ ನಡೆದಿದ್ರೆ ನಾವು ಧ್ವನಿ ಎತ್ತುತ್ತೀವಿ, ಸೌಜನ್ಯ ಪರವಾಗಿ ನಾವು ಯಾವತ್ತೂ ಇದ್ದೀವಿ, ಜಸ್ಟಿಸ್ ಫಾರ್ ಸೌಜನ್ಯ. ಆದರೆ ಈ ಕಟ್ಟುಕತೆಗಳನ್ನ ನಂಬಿ ಕೂತವರಿಗೆ ತಲೆ ಮೇಲೆ ಕೈ ಹೊತ್ತುಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗೋಗ್ಬಿಟ್ಟಿದೆ. ಈಗ ಎಲ್ಲರನ್ನೂ ಕೂಡ ಬಕರಾ ಮಾಡಿಬಿಟ್ಟಿದ್ದಾರೆ, ನಮ್ಮನ್ನು ಸೇರಿಸಿ ಎಲ್ಲರನ್ನೂ ಕೂಡ ಬಕರಾ ಮಾಡಿದ್ರು ಇವರು.
ಹ್ಮ್
ಇವರು ಸೌಜನ್ಯ ಕೇಸ್ನ ಅದರ ವಿರುದ್ಧವಾಗಿಯೇ ಧ್ವನಿ ಎತ್ಕೊಂಡಿದ್ದಿದ್ರೆ ಆಗ್ತಿತ್ತು.
ಹೌದು, ಅದು ಅನನ್ಯ ಭಟ್ ಅಂತ ಹೇಳಿ ಅವತ್ತೇನು ಕರ್ಕೊಂಡು ಬಂದು.
ಈ ಸುಜಾತ ಅನನ್ಯ ಭಟ್ ಅನ್ನೋ ಕ್ಯಾರೆಕ್ಟರ್ನ ಸೃಷ್ಟಿ ಮಾಡಿದ್ರು. ಇದರ ಹಿಂದೆ ಮಟ್ಟಣ್ಣ ಇದ್ರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ Dharmasthala ದಲ್ಲಿ ಸಾವಿರಾರು ಕೊಲೆಗಳು ನಡೆದಿದೆ ಅಂತೇಳಿ ಕಟ್ಟುಕತೆ ಕಟ್ಟಿದ್ರು. ಇವೆಲ್ಲವೂ ಸತ್ಯಕ್ಕೆ ದೂರವಾದದ್ದು, ಸುಳ್ಳಿಗೆ ಹತ್ತಿರವಾದದ್ದು.
ಹ್ಮ್
ದೌರ್ಜನ್ಯಗಳು ನಡೆದಿರಬಹುದು, ಆದರೆ ಅದಕ್ಕೆ ಯಾವುದೇ ಸಾಕ್ಷಿ ಪುರಾವೆ ಇಲ್ಲ, ಸಾಕ್ಷಿ ನಾಶ ಆಗಿರಬಹುದು.
ಹೌದು.
ಅದನ್ನ ಇಟ್ಟುಕೊಂಡು ಧ್ವನಿ ಎತ್ತೋಣ ಬೇಕಾದ್ರೆ, ಯಾಕೆ ಹೀಗೆ, ಇದ್ಯಾವ ಸೀಮೆ ನ್ಯಾಯ ಅಂತ ಕೇಳಿ. ಆದರೆ ಸುಳ್ಳು ಕತೆ ಕಟ್ಟಿದ್ದು, ಎಐ ವಿಡಿಯೋ ಚಿತ್ರೀಕರಿಸಿ ಸುಳ್ಳು ಕತೆ ಕಟ್ಟಿದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ಪ್ರಶ್ನೆ. ಬೇರೇನಿಲ್ಲ ನಮ್ದು. ನಾವು ರೆಬೆಲ್ TV ಯಾವತ್ತೂ ದೌರ್ಜನ್ಯ ಪರ ಅಲ್ಲ, ಸೌಜನ್ಯಳ ಪರ, ದೌರ್ಜನ್ಯದ ವಿರುದ್ಧ. ಎಸ್ ಬನ್ನಿ, ಎಸ್ ಟೇಕ್ ಅನನ್ಯ ಕೇಸ್ ನನ್ನ ಬಿಟ್ಬಿಡಿ ಪ್ಲೀಸ್ ಅಂದ್ರಂತೆ.
ನೋಡಿ, ಅನನ್ಯ ಕೇಸ್ ನನ್ನ ಬಿಟ್ಬಿಡಿ ಪ್ಲೀಸ್ ಅಂತ ಹೇಳಿ ಸುಜಾತ ಭಟ್ ಕಣ್ಣೀರಾಗ್ತಿದಾರಂತೆ. SIT ವಿಚಾರಣೆ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ಸತ್ಯ ಹೇಳಿದ್ದಾರೆ ಸುಜಾತ ಭಟ್. ನೋಡಿ, SIT ಅಧಿಕಾರಿಗಳು ಆಕೆಯ ಮುಂದೆ ಪ್ರಶ್ನೆಗಳನ್ನ ಪ್ರಶ್ನೆ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಆಕೆ ಕಕ್ಕಾಬಿಕ್ಕಿಯಾಗಿ ಹೋಗ್ಬಿಟ್ಟಿದ್ದಾಳೆ. ನಾನು ಹೇಳಿದ್ದೆಲ್ಲ ಸುಳ್ಳು, ತಪ್ಪಾಯ್ತು, ನನ್ನ ಬಿಟ್ಬಿಡಿ ದಮ್ಮಯ್ಯ ಅಂತ ಹೇಳಿ ಕೇಳ್ಕೊಂಡಿದ್ದಾಳಂತೆ. ಸೊ ನನ್ನ ಬಿಟ್ಬಿಡಿ ಪ್ಲೀಸ್, ಸುಜಾತ ಭಟ್ ಗೋಳಾಡ್ತಿದ್ದಾಳೆ. SIT ಅಧಿಕಾರಿಗಳ ಮುಂದೆ ಸುಜಾತ ಭಟ್ ಕಣ್ಣೀರ್ ಹಾಕಿದ್ದಾಳೆ. ಸುಜಾತ ಭಟ್ ಹೇಳಿಕೆಗೆ ಸಮ್ಮತಿಸಿದ್ದಾರೆ SIT ಅಧಿಕಾರಿಗಳು. ಸುಳ್ಳು ಹೇಳಿದ್ದರ ಹಿಂದಿರುವವರ ಹೆಸರು ಯಾರೆಲ್ಲ ಇದ್ದಾರೆ ಈ ಷಡ್ಯಂತ್ರದ ಹಿಂದೆ, ಆಕೆ ಯಾರೆಲ್ಲ ಹೆಸರನ್ನ ಬಾಯಿ ಬಿಟ್ಟಿದ್ದಾಳೆ. ಸೊ ಈಗಾಗಲೇ SIT ಅಧಿಕಾರಿಗಳಿಗೆ ಗೊತ್ತಿರತ್ತೆ ಆಕೆ ಯಾರ ಹೆಸರು ಬಾಯಿ ಬಿಟ್ಟಿದ್ದಾಳೆ ಏನು ಅಂತ ಹೇಳಿ. ಸೊ ಹೀಗಾಗಿ ಸೂತ್ರಧಾರಿಗಳಿಗೆ ಸಂಕಷ್ಟ ಶುರುವಾಗುತ್ತೆ. ಸುಜಾತ ಭಟ್ ಕಥೆಯ ಹಿಂದೆ ಇರುವಂತಹ ನಿರ್ದೇಶಕರು ಕೂಡ ಕಂಟಕ ಎದುರಾಗತ್ತೆ. ಯಾರು ಡೈರೆಕ್ಷನ್ ಮಾಡಿದ್ರಲ್ಲ, ಯಾರು ಈ ಒಂದು ಕಟ್ಟು ಕಥೆಯನ್ನ ಕಟ್ಟಿದ್ರಲ್ಲ, ಅವ್ರಿಗೆ ಯಾವುದೇ ಕ್ಷಣದಲ್ಲಿ ನೋಟಿಸ್ ಕೊಟ್ಟು ವಿಚಾರಣೆಗೆ ಹಾಜರಾಗಬಹುದು. ಸೊ ಈಗಾಗ್ಲೇ ಕೆಲ ಹೆಸರುಗಳನ್ನ ಬಹಿರಂಗವಾಗಿ ಸುಜಾತ ಭಟ್ ಹೇಳ್ಕೊಂಡಿದ್ದಾರಂತೆ SIT ಅಧಿಕಾರಿಗಳ ಮುಂದೆ. ಸೊ ಯಾರೆಲ್ಲ ಈ ಒಂದು ಪ್ರಕರಣದಲ್ಲಿ ಆರೋಪಿಗಳಿದಾರಲ್ವಾ, ಸೊ ಅವರು ಯಾವಾಗ ಕರೆಸ್ತಾರೆ, ಏನಾಗುತ್ತೆ ಮುಂದೆ ನೋಡಿ. ಈಗ ಏನು ಅನನ್ಯ ಭಟ್ ಈ ಕೇಸನ್ನ ಏನ್ ಕೊಟ್ಟಿದ್ಲ ಆಕೆ, ಈಗ ವಾಪಸ್ ಪಡೆದುಕೊಳ್ಳಿ ವಾಪಸ್ ಪಡೆದುಕೊಳ್ಳಿ ಅಂತ ಹೇಳಿ ಅಂದ್ರೆ SIT ಅಧಿಕಾರಿಗಳಿಗೆ ಒತ್ತಡವನ್ನು ಹೇರ್ತಿದ್ದಾಳಂತೆ. ಆದ್ರೆ ಅವರು ಬಿಟ್ಬಿಡ್ತಾರ?
ಎಸ್, ಬಿಡಲ್ಲ. ಹೆಂಗ್ ಬಿಟ್ಬಿಡ್ತಾರೆ? ನೆವರ್, ಬಿಡೋದಕ್ಕೆ ಸಾಧ್ಯನೇ ಇಲ್ಲ. ಒಂದು ವೇಳೆ ಈ ಮ್ಯಾಜಿಕ್ ಅಜ್ಜಿ ಏನಾದರೂ ನನ್ನನ್ನು ಬಿಟ್ಟು ಬಿಡ್ತಾರೆ, ನನ್ನನ್ನು ಮನೆಗೆ ಕಳಿಸಿಬಿಡ್ತಾರೆ ಅನ್ನೋ ಆಲೋಚನೆಯಲ್ಲಿದ್ದರೆ, ಒಂದು ಈಗಲೇ ಮನೆಯಲ್ಲಿ ಬಿಸಿ ಬಿಸಿ ಚಪಾತಿ ಮಾಡ್ಕೊಂಡು ತಿನ್ಕೊಂಬಿಡಿ, ನಿಮಗೆ ಇಷ್ಟವಾದ ಪದಾರ್ಥವನ್ನು ಈಗಲೇ ತಿಂದ್ಕೊಂಬಿಡಿ.
ಹ್ಮ್ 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 ಹೌದು,
ಎಷ್ಟು ದಿನ ಅಂತ ತಿಮರೋಡಿ ಮನೆಯಲ್ಲೇ ಕಾಲ ಕಳೆದಿದ್ದೀರಿ, ಬೇಡ.
ಯಾಕಂದ್ರೆ ಹೇಳಿ ಕೇಳಿ ವಯಸ್ಸು ಬೇರೆ ಆಗ್ಬಿಟ್ಟಿದೆ.
ವಯಸ್ಸು ಬೇರೆ ಆಗ್ಬಿಟ್ಟಿದೆ. ವಯಸ್ಸಾಗಿದೆ ಅಂದ ಮಾತ್ರಕ್ಕೆ ಕನಿಕರ ತೋರಿಸೋದಿಲ್ಲ ಕಾನೂನು, ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಲೇಬೇಕು ಅಂಥೇಳಿ.
ಹೌದು, ಶಿಕ್ಷೆ ಆಗ್ಲೇಬೇಕು.
ಓಕೆ, ನೆಕ್ಸ್ಟ್ ಇದೇ ರೀತಿಯಾಗಿ ತಿಮರೋಡಿಗೂ ಕೂಡ ಕಾದಿದೆಯ ಕಂಟಕ ನೋಡ್ತಾ ಹೋಗೋಣ.
Dharmasthala ದ ಬುರುಡೆ ಹೋರಾಟದಲ್ಲಿ ತಿಮರೋಡಿಗೆ ಇಲ್ಲಿ ಒಂದು ರೀತಿಯಲ್ಲಿ ಆತಂಕ ಹೆಚ್ಚೆಚ್ಚಾಗ್ತಾ ಇದೆ ದೀಪ.
ಹ್ಮ್ ಹ್ಮ್ ಹೌದು,
ಯಾಕಂತಂದ್ರೆ ಬುರುಡೆ ಚಿನ್ನಯ್ಯನಿಗೆ ಆಶ್ರಯ ನೀಡಿದ್ದೇ ತಿಮರೋಡಿ.
ಆಶ್ರಯ ಕೊಟ್ಟಿದ್ದು. ಹೌದು,
ಈ ಬುರುಡೆ ಚಿನ್ನಯ್ಯನಿಗೆ ಆಶ್ರಯ ನೀಡಿದ್ದೇ ತಿಮರೋಡಿ.
ತಿಮ್ರು.
ಸೊ ಹಾಗಾಗಿ ತಿಮರೋಡಿಗೆ ಕಂಟಕ ಎದುರಾಗುವಂತ ಸಾಧ್ಯತೆ ಇದೆ. ನಿನ್ನೆ ಮಹಜರು ಮಾಡಿಕೊಂಡಿದ್ದಾರೆ, ಹೊಸ FIR ಅನ್ನ ದಾಖಲಿಸಿಕೊಂಡಿದ್ದಾರೆ SIT ಅಧಿಕಾರಿಗಳು.
ಕೆಲವ ಹ್ಮ್ ಹ್ಮ್ ಹ್ಮ್
ಹೊಸ FIR. ಈಗ ಅವ್ರಿಗೇನು BL Santosh ವಿರುದ್ಧ ಧ್ವನಿ ಎತ್ತಿದ್ರು, ಅದು ಬೇಲಾಯಿತು, ಅದಲ್ಲ. OB separate, ಇದು ಸಪ್ರೇಟ್.
ಹೌದು.
ಚಿನ್ನಯ್ಯ ಮತ್ತು ಇತರರು ಅಂತ ಹೇಳಿ BNS section ಅಡಿ 10 ಸೆಕ್ಷನ್ ಅನ್ನು ಹಾಕಿದಾರಂತೆ.
ಹ್ಮ್ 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 ಹ್ಮ್
ಸುಳ್ಳು ಪ್ರಕರಣ, ಸುಳ್ಳು ಸಾಕ್ಷಿ, ಸುಳ್ಳು ಹೇಳಿಸಿದ್ದು, ಕತೆ ಕಟ್ಟಿದ್ದು, 7 ವರ್ಷ ಜೈಲು ಶಿಕ್ಷೆ, 2 ವರ್ಷ ಜೈಲು ಶಿಕ್ಷೆ, 248, 247, 343 ಈ ರೀತಿ ಸೆಕ್ಷನ್ಗಳನ್ನು ಹಾಕಿದ್ದಾರೆ.
ಹೌದು. ಹ್ಮ್ ಹ್ಮ್
ಆಮೇಲೆ ಇತರರು ಯಾರು? ಚಿನ್ನಯ್ಯ ಮತ್ತು ಇತರರು ಅಂದ್ರೆ ಯಾರು? ಇವರೇ, ಇನ್ಯಾರು? ಇವರೇ.
ಹೌದು.
ತಿಮರೋಡಿ, ಜಯಂತ್, ಆಮೇಲೆ ಗಿರೀಶ್ ಮಟ್ಟಣ್ಣವರ್, ಸಮೀರ್, ಇವ್ರ ಮೇಲೆ ತೂಗಗತ್ಯ ತೂಗ್ತಾ ಇದೆ.
ಗಿರೀಶ್ ಮಟ್ಟಣ್ಣನವರು.
ಯಾವಾಗ ಬೇಕಾದ್ರೂ ಕೊಚ್ಕೊಂಡು ಎತ್ಕೊಂಡು ಹೋಗ್ಬೋದು.
ಹೌದು.
ಈಗಾಗಲೇ ಚಿನ್ನಯ್ಯನಿಗೆ ಸಹಕರಿಸೋದ್ರಿಂದ, ಇವರೆಲ್ಲ ಚಿನ್ನಯ್ಯಗೆ ಸಹಕರಿಸೋದ್ರಿಂದ ದೀಪ, ಒಂದಷ್ಟು ಸಾಕ್ಷ್ಯಗಳು ಲಭ್ಯವಾಗಿವೆ.
ಹ್ಮ್ ಹ್ಮ್ ಹ್ಮ್
ಈ ತಿಮರೋಡಿ ಮನೆಯಲ್ಲಿ ಮೊಬೈಲ್ ಸಿಕ್ಕಿದೆ.
ಹ್ಮ್ ಮೊಬೈಲ್ಗಳು. ಹೌದು.
ಯಾರ್ದು? ಚಿನ್ನಯ್ಯನ ಒಂದು ಬೇಸಿಕ್ ಸೆಟ್ ಮೊಬೈಲ್ ಸಿಕ್ಕಿದೆ ಮತ್ತು ಒಂದು ಆಂಡ್ರಾಯ್ಡ್ ಮೊಬೈಲ್ ಸಿಕ್ಕಿದೆ. ಚಿನ್ನಯ್ಯನ ಬಟ್ಟೆ ಸಿಕ್ಕಿದೆ.
ಹಾ, ಆತ ಉಳಿದ್ಕೊಳ್ಬೇಕಾದ್ರೆ ಬಟ್ಟೆ ತಗೊಂಡ್ ಬಂದಿದ್ದಾನೆ.
ಈ ಥರದೆಲ್ಲ ಸಿಕ್ಕಿದೆ. ಆಮೇಲೆ ತಿಮರೋಡಿ ಮನೆಯಿಂದಲೇ SIT ಕಚೇರಿಗೆ ಬರ್ತಿದ್ದಂಥ ಚಿನ್ನಯ್ಯ, ಇದನ್ನ ಈ ಆರೋಪವನ್ನ ಗಿರೀಶ್ ಮಟ್ಟಣ್ಣನವರು ಅದನ್ನು ತಿರುಚಿ ಹಾಕಿದ್ದಾರೆ.
ಹ್ಮ್ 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 ಹೌದು. ಹ್ಮ್
ತಿಮರೋಡಿ ಮನೆಯಲ್ಲಿ 44 ದಿನಗಳ ಕಾಲ
ಹಾ ಹಾ ಹಾ
44 ದಿನಗಳ ಕಾಲ ಅಲ್ಲೇ ಇದ್ದಂತೆ. ಈ ವೇಳೆ ಮಟ್ಟಣ್ಣನವರು ಮತ್ತೆ ಜಯಂತ್ ಜೊತೆಯೂ ಕೂಡ ಸಂಪರ್ಕ ಇದ್ದಂತೆ. ಈ ಬಗ್ಗೆ ತಾಂತ್ರಿಕ ಸಾಕ್ಷ್ಯಗಳನ್ನ SIT ಕಲೆ ಹಾಕಿದ್ದಾರೆ. ತಿಮರೋಡಿ ಸೇರಿ ಎಲ್ಲರಿಗೂ ಕೂಡ ನೋಟಿಸ್ ಕೊಡೋದಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿದೆಯಂತೆ SIT. Thimarodi ತಂಡದಲ್ಲದೆ ಬೇರೆಯವರ ಮೇಲೂ ಕೂಡ ಕಣ್ಣನ್ನ ಇಟ್ಟಿದೆಯಂತೆ SIT.
ಹ್ಮ್ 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 ಹ್ಮ್
ಆಮೇಲೆ ಚಿನ್ನಯ್ಯನಿಗೆ ಬುರುಡೆ ತಂದು ಕೊಟ್ಟವ್ರು ಯಾರು ಅನ್ನೋದು ಪ್ರಶ್ನೆ ಉಳ್ಕೊಂಡ್ಬಿಟ್ಟಿದೆ. ಅವ್ರ ಮೇಲೂ ಕೂಡ ತನಿಖೆ ಮಾಡಿ ಅವ್ರ ಮೇಲೂ ಕಣ್ಣಿಟ್ಟಿದೆ. ಆಮೇಲೆ ಬುರುಡೆ ತಂದು ಕೊಟ್ಟವರ ಮೇಲೆಯೂ ಕೂಡ FIR ದಾಖಲಾಗುತ್ತೆ. ಆಮೇಲೆ ಇಲ್ಲಿ ಮಟ್ಟಣ್ಣವರು ಬರ್ತಾರೆ, ಮಟ್ಟಣ್ಣನವರು ಲೈವ್ ಬರ್ತಾರೆ, ಕೋರ್ಟ್ನಲ್ಲಿ ಪರ್ಮಿಷನ್ ತೆಗೆದುಕೊಂಡಿದ್ದಾರೆ, ನಾನು ತಿಮರೋಡಿ ಮನೇಲಿ ಇರ್ತೀನಿ ಅಂತ. ಇದನ್ನ ಯಾವನೋ ಒಬ್ಬ ನೀಚ ಮಟ್ಟಣ್ಣನೋ ಕೆಟ್ಟಣ್ಣನೋ ಕೊಟ್ಟಣ್ಣನೋ ಅವನು ಬಂದ್ಬಿಟ್ಟು ನಿಮಗೆ ಮನೇಲಿ ಲೈವಲ್ಲಿ ಬಂದ್ಬಿಟ್ಟು ಹೇಳಿದ್ರೆ ನಂಬ್ತೀರಾ? ಇಲ್ಲಿ SITಯಿಂದ ನಮ್ಮ ವರದಿಗಾರರು ಕಷ್ಟಪಟ್ಟು ಮಾಹಿತಿಯನ್ನು ತೆಗೆದುಕೊಂಡು 18 ವರ್ಷಗಳ ಕಾಲ ಜರ್ನಲಿಸಂ ಮಾಡಿಕೊಂಡು ಅವರೇನು ಕಡಲೆಪುರಿ ತಿಂತವ್ರ? ಇವನು ಯಾರೋ ಬರ್ತಾನಂತೆ ಲೈವಲ್ಲಿ ಬಂದು ಹೇಳಿದ ಕೂಡಲೇ ಕೋರ್ಟ್ನಲ್ಲಿ ಪರ್ಮಿಷನ್ ತಗೊಂಡಿದ್ರಂತೆ ಅಂತ ಹೇಳೋದನ್ನ ನೀವೆಲ್ಲರೂ ಕೂಡ ನಂಬ್ತೀರಿ. SITಯಿಂದ ನಿಖರವಾದ ಮಾಹಿತಿಯನ್ನು ತೆಗೆದುಕೊಂಡು ಅದನ್ನ ನಮ್ಮ BP points ಮಾಡಿಕೊಂಡು ದೀಪ, ನಿಮಗೆ ಆನ್ಲೈನ್ ಗ್ರಾಫಿಕ್ಸ್ ಮುಖಾಂತರ ಅದನ್ನ ಆ ಪಾಯಿಂಟ್ಸನ್ನು ನಾವೇನು ನಿಮಗೆ ಕತೆ ಚಿತ್ರಕಥೆ ಹೇಳ್ತಾ ಇಲ್ಲ.
ಹೌದು.
ಅಲ್ಲಿ ಆನ್ಲೈನ್ ಗ್ರಾಫಿಕಲ್ಲಿ ಮನುಷ್ಯನನ್ನ ಸೃಷ್ಟಿಸ್ಬಿಟ್ಟು ಹಿಂಗಾಯ್ತಂತೆ ಹಂಗಾಯ್ತಂತೆ ಹಂಗೆ ಬಂದ್ರೆ ಅದನ್ನು ಹೇಳ್ತಾ ಇಲ್ಲ ನಾವು. ಪಾಯಿಂಟ್ಸನ್ನು SIT ಕಡೆಯಿಂದ ಬಂದಂಥ ಪಾಯಿಂಟ್ಸನ್ನು ಹೇಳಿ ನಿಮಗೆ ಇಲ್ಲಿ ಇಡ್ತಾ ಇದ್ದೀವಿ. ಇದೆಲ್ಲವೂ ಕೂಡ ಸುಳ್ಳು ಸುದ್ದಿ, ನೀವು ಸುಳ್ಳು ಹೇಳ್ತಾ ಇದ್ದೀರಾ, ನಿಮಗೆ ಪೇಮೆಂಟ್ ಬಂದ್ಬಿಟ್ಟಿದೆ, ರೆಬೆಲ್ TV ಅವರು ಉಲ್ಟಾ ಹೊಡೆದು ಬಿಟ್ರಿ ಅಂತ ಹೇಳ್ತಾ ಇದ್ದೀರಾ.
ಮಾಧ್ಯಮದವರು ಸುಳ್ಳು ಹೇಳ್ತಿದ್ದಾರೆ.
ರೀ ಏನ್ರಿ ಇದು? ಅದಕ್ಕೊಂದು ಅರ್ಥ ಬೇಡವಾ? ಅರ್ಥ ಬೇಡವಾ ಅದಕ್ಕೊಂದು ಹೇಳೋದಕ್ಕೆ? ಅದೇ ಆತ ಲೈವ್ನಲ್ಲಿ ಬಂದುಕೊಂಡು ಮಟ್ಟಣ್ಣನ ಏನೋ ಅವನ ಹೆಸರು, ಮಟ್ಟಣ್ಣನವರ್ ಗಿರೀಶ್, ಈತ ಬಂದು ನಿಮಗೆ ಲೈವಲ್ಲಿ ಬಂದು ಹೇಳಿದ ಕೂಡಲೇ ನೀವು ನಂಬ್ಕೊಂಬಿಟ್ರಿ.
ಗಿರೀಶ್.
ಆಹಾ, ಬ್ಲೈಂಡಾಗಿ ನೀವು ಇರಿ, ನಿಮಗೆ ಈಗ ಗೊತ್ತಾಗುತ್ತೆ. ಯಾವಾಗ ಗೊತ್ತಾಗುತ್ತೆ ಗೊತ್ತಾ? ಮಕ್ಬಲ್ ಟೋಪಿ ಅಂತ ಹೇಳಿ ನೀವೆಲ್ಲರೂ ಕೂಡ ತಲೆ ಮೇಲೆ ಕೈ ಹೊತ್ಕೊಂತೀರಲ್ಲ, SIT ವರದಿ ಬರುತ್ತಲ್ಲ, ಅವತ್ತು ಗೊತ್ತಾಗುತ್ತೆ.